ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದ್ರೌಪದಿ ಯಾರು, ಆಕೆ ಪಂಚ ಪಾಂಡವರ ಪತ್ನಿಯಾಗಿದ್ದು ಹೇಗೆ ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ದ್ರೌಪದಿ ಯಾರು ಹಾಗೂ ಆಕೆ ಪಂಚ ಪಾಂಡವರ ಪತ್ನಿಯಾಗಿದ್ದು ಹೇಗೆ ಎಂಬುದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಹಿಂದೂ ಧರ್ಮದ ಶ್ರೇಷ್ಠ ಮಹಾಕಾವ್ಯ ಮಹಾಭಾರತ. ಕೌರವ ಮತ್ತು ಪಾಂಡವರ ನಡುವೆ ನಡೆದ ಕುರುಕ್ಷೇತ್ರ ಯುದ್ಧದ ಫಲಿತಾಂಶವನ್ನು ಇದು ವಿಸ್ತಾರವಾಗಿ ವಿವರಿಸುತ್ತದೆ. ಮಹಾಭಾರತದಲ್ಲಿ ನಾವು ಕೇಳುವ ಕೆಲವು ಪಾತ್ರಗಳು ಇಂದಿಗೂ ನಿಗೂಢ. ಅಂತಹ ಪಾತ್ರಗಳಲ್ಲಿ ಒಂದು ದ್ರೌಪದಿಯ ಪಾತ್ರ. ಮಹಾಭಾರತದ ವೀರ ರಾಜಕುಮಾರಿ ದ್ರೌಪದಿ ಪಾಂಚಾಲ ರಾಜ ದ್ರುಪದನ ಮಗಳು. ಪುರಾಣ ಹಾಗೂ ಇತಿಹಾಸದಲ್ಲಿ ಅತಿ ಶ್ರೇಷ್ಠವಾದ ಮಹಿಳೆಯರೆಂದು ಹೇಳುವಂತಹ ಐವರಲ್ಲಿ ದ್ರೌಪದಿಯೂ ಸಹ ಒಬ್ಬಳು. ದ್ರೌಪದಿಯ ಜೀವನದ ಬಗ್ಗೆ ಹಲವಾರು ಗ್ರಂಥಗಳಲ್ಲಿ ಬಗೆ ಬಗೆಯಾದ ರೀತಿಯಲ್ಲಿ ವಿವರಿಸಲಾಗಿದೆ. ಅದರಲ್ಲೂ ಮಹಾಭಾರತದಲ್ಲಿ ದ್ರೌಪದಿ ಇಲ್ಲದೇ ಇದ್ದರೆ ಕುರುಕ್ಷೇತ್ರ ಯುದ್ಧವೇ ನಡೆಯುತ್ತಿರಲಿಲ್ಲ. ಕುರುಕ್ಷೇತ್ರ ಯುದ್ಧಕ್ಕೆ, ಧರ್ಮ ಸಂಸ್ಥಾಪನೆಗೆ ಮೂಲ ಕಾರಣವೇ ದ್ರೌಪದಿ ಎಂದು ಹೇಳಲಾಗುತ್ತದೆ. ಹೀಗಾಗಿ ದ್ರೌಪದಿಯ ಬಗ್ಗೆ ತಿಳಿದುಕೊಳ್ಳಬೇಕಾದ ಹಲವಾರು ಮಾಹಿತಿಗಳು ಇವೆ. ಈ ದ್ರೌಪದಿ ಯಾರು, ಆಕೆ ಪೂರ್ವ ಜನ್ಮದಲ್ಲಿ ಏನಾಗಿದ್ದಳು ಎನ್ನುವುದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಮೌದ್ಗಲ್ಯ ಮಹರ್ಷಿಯ ಪತ್ನಿಯಾಗಿದ್ದ ದ್ರೌಪದಿ. ಹೌದು ಸ್ನೇಹಿತರೆ, ದ್ರೌಪದಿಯು ಮೌದ್ಗಲ್ಯ ಎಂಬ ಮಹರ್ಷಿಯ ಪತ್ನಿಯಾಗಿದ್ದಳು. ಸ್ನೇಹಿತರೆ, ಪೂರ್ವ ಕಾಲದಲ್ಲಿ ಮೌದ್ಗಲ್ಯ ಎನ್ನುವ ಮಹಾಮುನಿ ಒಬ್ಬರಿದ್ದರು. ಆತ ಕುಷ್ಠರೋಗಿ. ಅವನ ಶರೀರವೆಲ್ಲ ಕುಷ್ಠ ರೋಗದಿಂದ ತುಂಬಿತ್ತು. ನೋಡಲು ಅತಿ ಕುರೂಪಿಯಾಗಿದ್ದರು. ಅವರ ದೇಹವೆಲ್ಲ ಹುಣ್ಣುಗಳಿಂದ ತುಂಬಿ ರಕ್ತ ಕೀವು ಸುರಿಯುತ್ತಿತ್ತು. ಅಂತಹ ಮೌದ್ಗಲ್ಯನ ಮಡದಿಯೇ ಇಂದ್ರಸೇನ. ಅವಳು ಅತ್ಯಂತ ರೂಪವತಿ. ಅದು ಮಾತ್ರವಲ್ಲದೆ ಮಹಾಪತಿವ್ರತೆಯೂ ಕೂಡ. ಗಂಡ ಹೇಗಾದರೂ ಇರಲಿ, ಅವನಿಗೆ ಸೇವೆ ಮಾಡುವುದೊಂದೇ ಕೆಲಸ ಎಂಬಂತೆ ಅವನಿಗೆ ಹಗಲು ರಾತ್ರಿ ಸೇವೆಗಳನ್ನು ಮಾಡುತ್ತಾ ಅದರಲ್ಲಿಯೇ ಮುಳುಗಿ ಹೋಗಿದ್ದಳು ಇಂದ್ರಸೇನ. ಮೌದ್ಗಲ್ಯ ಊಟ ಮಾಡಿದ ನಂತರವೇ ಇಂದ್ರಸೇನ ಊಟ ಮಾಡುತ್ತಿದ್ದಳು. ಅದು ಕೂಡ ಮೌದ್ಗಲ್ಯ ತಿಂದಂತಹ ತಟ್ಟೆಯಲ್ಲಿಯೇ ತಾನು ತಿನ್ನುತ್ತಿದ್ದಳು. ಸ್ನೇಹಿತರೆ, ಒಂದು ದಿನ ಮೌದ್ಗಲ್ಯ ತಿಂದಂತಹ ತಟ್ಟೆಯಲ್ಲಿ ಇಂದ್ರಸೇನ ಊಟ ಮಾಡುತ್ತಿರುವಾಗ ಆ ತಟ್ಟೆಯಲ್ಲಿ ಮೌದ್ಗಲ್ಯನ ಕೈ ಬೆರಳೊಂದು ಸಿಗುತ್ತದೆ. ಅದನ್ನು ನೋಡಿದರೆ ಯಾರಾದರೂ ಅಸಹ್ಯ ಪಡುತ್ತಾರೆ. ಆದರೆ ಇಂದ್ರಸೇನ ಮಾತ್ರ, ಅಯ್ಯೋ, ನನ್ನ ಗಂಡನ ಇನ್ನೊಂದು ಬೆರಳು ಸಹ ಉದುರಿ ಹೋಯಿತೆ ಎಂದು ದುಃಖಿಸುತ್ತಾ ಆ ಬೆರಳನ್ನು ಪಕ್ಕಕ್ಕಿಟ್ಟು ಊಟ ಸೇವಿಸಿದಳು. ಅದನ್ನೆಲ್ಲ ಪಕ್ಕದಲ್ಲೇ ಕುಳಿತು ನೋಡುತ್ತಿದ್ದ ಮೌದ್ಗಲ್ಯ ಇಂದ್ರಸೇನಳಿಗಿರುವ ಪತಿ ಭಕ್ತಿಗೆ ಮನಸೋತು, ನಿನಗೇನು ವರ ಬೇಕೋ ಬೇಡಿಕೋ, ನನಗಿರುವ ತಪೋಶಕ್ತಿಯಿಂದ ಅದನ್ನು ಈಡೇರಿಸುತ್ತೇನೆ ಎಂದನು. ಗಂಡನಿಗೆ ಸೇವೆ ಮಾಡುತ್ತಲೇ ಜೀವನ ಸಾಗಿಸುತ್ತಿದ್ದ ಇಂದ್ರಸೇನ, ನಾನು ನಿಮ್ಮೊಂದಿಗೆ ಯಾವ ಸುಖವನ್ನು ಅನುಭವಿಸಲು ಸಾಧ್ಯವಾಗಲಿಲ್ಲ, ಹಾಗಾಗಿ ನನಗೆ ನಿಮ್ಮೊಂದಿಗೆ ಸಂತೋಷವಾಗಿ ಕೆಲ ಸಮಯ ಕಳೆಯಬೇಕೆಂಬ ಬಯಕೆ ಇದೆ ಎಂದಳು ಇಂದ್ರಸೇನ. ಸ್ನೇಹಿತರೆ, ಇಂದ್ರಸೇನಳ ಬಯಕೆಯನ್ನು ತಿರಸ್ಕರಿಸಲಾಗದೆ ಮೌದ್ಗಲ್ಯ ತನ್ನ ತಪೋಬಲದಿಂದ ಐದು ರೂಪಗಳಲ್ಲಿ ಐದು ಅಂದವಾದ ಪ್ರದೇಶಗಳಲ್ಲಿ ಇಂದ್ರಸೇನಳೊಡನೆ ಶೃಂಗಾರ ನಡೆಸುತ್ತಾರೆ. ಕೆಲ ದಿನಗಳ ಬಳಿಕ ಮೌದ್ಗಲ್ಯ ಮರಣಿಸಿ ಬ್ರಹ್ಮಲೋಕ ಸೇರುತ್ತಾರೆ. ಇಂದ್ರಸೇನ ಸಹ ತನ್ನ ಗಂಡನ ಚಿತೆಯಲ್ಲಿಯೇ ದೇಹ ತ್ಯಾಗ ಮಾಡಿ ಮುಂದಿನ ಜನ್ಮದಲ್ಲಿ ಕಾಶಿ ರಾಜನ ಮಗಳಾಗಿ ಜನಿಸುತ್ತಾಳೆ. ಆಕೆ ಅತಿಲೋಕ ಸೌಂದರ್ಯವತಿ. ಅವಳಿಗಿರುವ ದೊಡ್ಡ ದೊಡ್ಡ ಕಣ್ಣುಗಳೇ ಮುಖ್ಯ ಆಕರ್ಷಣೆ. ಆಕೆ ಗಂಗಾ ನದಿ ದಡದಲ್ಲಿ ಕುಳಿತು ಶಿವನಿಗಾಗಿ ತಪಸ್ಸು ಮಾಡುತ್ತಾಳೆ. ಇತರೆ ಈ ರೀತಿಯಾಗಿ ಶಿವನ ಕುರಿತು ಕಾಶಿರಾಜನ ಮಗಳು ತಪಸ್ಸನ್ನು ಆಚರಿಸುತ್ತಾಳೆ. ಶಿವ ಪ್ರತ್ಯಕ್ಷಗೊಂಡು ಏನು ವರ ಬೇಕೆಂದು ಕೇಳಿದರೆ ಆ ಕಾಶಿ ರಾಜಕುಮಾರಿಯು ಶಿವನನ್ನು ನೋಡಿ ಅಯೋಮಯದಲ್ಲಿ ಏನು ಹೇಳುವುದೆಂದು ತೋಚದೆ ಅವಸರದಲ್ಲಿ ಬಾಯಿ ತೊದಲುತ್ತಾ ಪತಿ ಪತಿ ಎಂದು ಐದು ಬಾರಿ ಹೇಳುತ್ತಾಳೆ. ಒಡನೆಯೇ ಶಿವ ಅವಳಿಗೆ ಐವರು ಪುರುಷರೊಂದಿಗೆ ವಿವಾಹವಾಗುತ್ತದೆ ಎಂದು ವರ ಪ್ರಸಾದಿಸುತ್ತಾನೆ. ಶಿವ ತಥಾಸ್ತು ಎಂದೊಡನೆಯೇ ಆಘಾತಕ್ಕೊಳಗಾದ ಕಾಶಿರಾಜನ ಮಗಳು, ಅಯ್ಯೋ ಪ್ರಭು, ಸನಾತನ ಧರ್ಮದಲ್ಲಿ ಜನಿಸಿದ ಸ್ತ್ರೀಗೆ ಒಬ್ಬಳೇ ಪತಿ ಇರಬೇಕು. ನಾನು ಅವಸರದಲ್ಲಿ ಐದು ಬಾರಿ ಪತಿ ಎಂದು ಉಚ್ಚರಿಸಿದೆ. ನನಗೆ ಈ ವರ ಬೇಡ, ಬೇರೇನಾದರೂ ಕೇಳುತ್ತೇನೆ. ಅದು ಸಾಧ್ಯವಿಲ್ಲದಿದ್ದರೆ ನನಗೆ ಕೊಟ್ಟ ವರವಾದರೂ ಹಿಂಪಡೆಯಿರಿ ಎಂದು ಬೇಡುತ್ತಾಳೆ. ವಿಧಿ ಇಲ್ಲದೆ ಕಾಶಿರಾಜನ ಮಗಳು ಧನ್ಯೋಸ್ಮಿ ಎನ್ನುತ್ತಾ, ನನಗೆ ಎಂತಹ ಮಹಾಗುಣಗಳಿರುವ ಪತಿಗಳು ಸಿಗುತ್ತಾರೆಂದು ಶಿವನನ್ನು ಕೇಳಿದರೆ ಇಂದ್ರನನ್ನು ನನ್ನ ಬಳಿ ಕರೆದರೆ ಹೇಳುತ್ತೇನೆ ಎನ್ನುತ್ತಾರೆ ಶಿವ. ಆಗ ಗಂಗಾ ನದಿಯ ಬಳಿ ಇದ್ದಂತಹ ಇಂದ್ರ ದೇವರನ್ನು ಶಿವನ ಬಳಿ ಕರೆದೊಯ್ಯುತ್ತಾಳೆ. ಅದೇ ಸಮಯದಲ್ಲಿ ಶಿವ ಯುವಕನಂತೆ ರೂಪ ಬದಲಾಯಿಸಿ ಒಂದು ಯುವತಿಯೊಡನೆ ಕವಡೆ ಆಟ ಆಡುತ್ತಿರುತ್ತಾರೆ. ಇಂದ್ರ ದೇವರಿಗೆ ಕೋಪ ಬಂದು ಆ ಯುವಕನ ಮೇಲೆ ಆಗ್ರಹ ತೋರಿಸಿದರೆ ಆ ಯುವಕನ ವೇಷದಲ್ಲಿದ್ದ ಶಿವ ನೀನೆಷ್ಟು ಬಲಶಾಲಿ ಎಂದು ತಿಳಿಯಬೇಕಾದರೆ ಅಲ್ಲಿ ಕಾಣಿಸುತ್ತಿರುವ ಗುಹೆಯನ್ನು ಒಂದೇ ಏಟಿಗೆ ಎರಡು ಭಾಗಗಳಾಗಿಸು ಎಂದು ಒಂದು ಗುಹೆಯ ಕಡೆ ಬೆರಳು ಮಾಡಿ ತೋರಿಸುತ್ತಾರೆ. ಸ್ನೇಹಿತರೆ, ಆಗ ಇಂದ್ರ ಒಂದೇ ಏಟಿಗೆ ಗುಹೆ ಒಡೆದು ಹಾಕಿದರೆ ಒಳಗೆ ಇಂದ್ರನನ್ನು ಹೋಲುವಂತಹ ಇನ್ನೂ ನಾಲ್ಕು ಜನ ಪುರುಷರು ಇರುತ್ತಾರೆ. ಅದನ್ನು ನೋಡಿ ಇಂದ್ರ ಆಶ್ಚರ್ಯಗೊಂಡು ಹಿಂತಿರುಗಿ ಆ ಯುವಕನೆಡೆಗೆ ನೋಡಿದರೆ ಆ ಯುವಕ ಶಿವನಂತೆ ರೂಪ ಬದಲಾಯಿಸಿ ನೀವು ಐದು ಜನರು ಭೂಲೋಕದಲ್ಲಿ ಜನಿಸಬೇಕು ಎನ್ನುತ್ತಾರೆ ಶಿವ. ಶಿವನ ಆಜ್ಞೆಯ ಮೇರೆಗೆ ಇಂದ್ರದೇವರು, ವರುಣದೇವರು, ವಾಯುದೇವರು, ಅಶ್ವಿನಿ ದೇವತೆಗಳ ಅಂಶವು ಪಾಂಡುರಾಜನ ಮಡದಿಯಾದ ಕುಂತಿ ಹಾಗೂ ಮಾದ್ರಿ ದೇವಿಯೇ ಜನಿಸುತ್ತಾರೆ. ಹಾಗೆಯೇ ದ್ರುಪದನ ಕುಮಾರಿಯಂತೆ ಕಾಶಿರಾಜನ ಮಗಳು ಯಜ್ಞಕುಂಡದಿಂದ ಜನಿಸುತ್ತಾಳೆ. ಅವಳೇ ದ್ರೌಪದಿ. ಹೀಗೆ ಜನಿಸಿದ ದ್ರೌಪದಿ ಪಂಚ ಪಾಂಡವರನ್ನು ವಿವಾಹವಾಗಿ ಪಾಂಚಾಲಿಯಾಗಿ ಬದಲಾಗುತ್ತಾಳೆ. ಇನ್ನು ದ್ರೌಪದಿಯ ವಿವಾಹ ಸಂದರ್ಭದಲ್ಲಿ ಪಾಂಡವರು ಐವರು ಸಹ ದೇವತೆಗಳ ಅಂಶವೆಂದು ವ್ಯಾಸರು ಹೇಳಿದ ಬಳಿಕ ರಾಜ ದ್ರುಪದ ಈ ಮದುವೆಗೆ ಸಮ್ಮತಿಸುತ್ತಾನೆ. ಪಾಂಡವರಲ್ಲಿ ಒಬ್ಬೊಬ್ಬರು ಒಂದು ವರ್ಷದ ಕಾಲ ದ್ರೌಪದಿಯೊಡನೆ ಸಂಸಾರ ನಡೆಸುತ್ತಾರೆ. ಒಂದು ವರ್ಷ ಕಳೆದರೆ ದ್ರೌಪದಿಗಾಗಿ ನಾಲ್ಕು ವರ್ಷಗಳ ಕಾಲ ಅವರು ಎದುರು ನೋಡುತ್ತಿದ್ದರು. ಶಿವನ ವರದಿಂದಾಗಿ ದ್ರೌಪದಿಯು ಒಬ್ಬ ಪತಿಯೊಂದಿಗೆ ಸಂಸಾರ ನಡೆಸಿ ವರ್ಷದ ಬಳಿಕ ಇನ್ನೊಬ್ಬ ಪತಿಯೊಡನೆ ಸಂಸಾರವನ್ನು ನಡೆಸುತ್ತಿರುತ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ದ್ರೌಪದಿಯು ಪಂಚ ಪಾಂಡವರನ್ನು ಪತಿಯಾಗಿಸುವ ಈ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.